ಹಲೋ ಗೈಸ್, ಎಲ್ಲರೂ ಹೆಂಗಿದ್ದೀರ? ನಾನು ಸಖತ್ತಾಗಿದ್ದೀನಿ. ಈಗ Chennai shopping mall Davanagere opening ಇದೆ, ಅಲ್ಲಿಗೆ ಬಂದಿದ್ದೀನಿ ನಾನು. ನಿಮಗೂ ತೋರಿಸ್ತೀನಿ ಇವಾಗ, ಬರ್ರಿ ಹೋಗೋಣ.
ಬಿಟ್ರೆ ಇನ್ನೂ ಒಳ್ಳೇದು. ಏ ಜಿಮ್ ಎಷ್ಟು ಮಂದಿ ಹೋಗ್ತೀರಿ ಇಲ್ಲಿ? ಜಿಮ್ ಜಿಮ್ ಎಷ್ಟು ಜನ ಜಿಮ್ ಹೋಗ್ತೀರಾ? ಅಬ್ಬಾ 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 ಅಬ್ಬಾ. ಅಲ್ಲಿ ಈ ಈ ಲೈನ್ ಯಾರು ಹೋಗಲ್ವಾ? ಜಿಮ್ ಎಷ್ಟು ಜನ ಹೋಗ್ತೀರಾ? ಪಟ್ಟ ಪಟ್ಟ ಕೈ ಎತ್ತಬೇಕು. ಹಾ ಹಾ, ಎಷ್ಟು ಜನ ಬರ್ತಿದ್ದಾರೆ? ಮತ್ತೊಮ್ಮೆ ಕೈ ಎತ್ರಿ ನೋಡೋಣ. ಜಿಮ್ ಹೋಗೋರು ಬರ್ರಿ ಸರ್, ರೆಡ್ ಶರ್ಟ್ ಬರ್ರಿ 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 ಬರ್ರಿ. Very good, very good. ಮತ್ತೆ ನೆಕ್ಸ್ಟ್ ಇನ್ನೊಬ್ರು ಯಾರು? ಮತ್ತೊಬ್ರು ಯಾರು ಜಿಮ್ಮಿಗೆ ಹೋಗೋರು? ಬರ್ರಿ ಸರ್, ನೀವು ಬರ್ರಿ ಬರ್ರಿ ಬರ್ರಿ, ಜಲ್ದಿ ಬರ್ರಿ. ಆ ಕಡೆಯಿಂದ ಬನ್ನಿ, ಆ ಕಡೆಯಿಂದ ಬನ್ನಿ. ರೆಡ್ ಶರ್ಟ್ದವ್ರೆ ನೀವು ಬನ್ನಿ ಸರ್, ನೀವು ಬನ್ನಿ. ಬ್ಲೂ ಶರ್ಟ್ದವರು. ಮತ್ತೊಬ್ರು ಬೇಕಲ್ವಾ? ಇನ್ನೊಬ್ರು ಯಾರು ಜಿಮ್ಮಿಗೆ ಹೋಗೋರು? Please come. ನೋಡಿ, ಒಬ್ರು ಆಲ್ರೆಡಿ ಬಂದಿದ್ದಾರೆ, ಇನ್ನಿಬ್ರು ಜನ ಎಲ್ಲಿ? ಇನ್ನಿಬ್ರು ಜನ ಎಲ್ಲಿ? ಬೇಗ ಸ್ಟೇಜ್ ಮೇಲೆ ಬರ್ಬೇಕು ಸರ್. ಬನ್ನಿ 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 ಬನ್ನಿ. Only two people. ಆ ಬನ್ನಿ ಸರ್, ಬನ್ನಿ ಬನ್ನಿ ಬನ್ನಿ. ಇನ್ನೊಬ್ರು ಇನ್ನೊಬ್ರು ಸಾಕು. ಇಬ್ರು ಜನ ಆಲ್ರೆಡಿ ಬಂದಿದ್ದೀರಾ ಸ್ಟೇಜ್ ಮೇಲೆ. ಆ ಬನ್ನಿ sir. Very good, very good. ಕ್ಯಾ ಬಾತ್ ಹೈ. ನೋಡಿ, gym people already on stage. ಇನ್ನೊಬ್ರು ಬರ್ಬೇಕಲ್ಲ ಯಾರಾದ್ರು? ಬನ್ನಿ, ಮೂರು ಜನ ಸ್ವಲ್ಪ ಸ್ಟೇಜ್ ಮೇಲೆ ಬರ್ಬೇಕಲ್ಲ. ಫುಲ್ ಜೋಶಲ್ಲಿ ಬಂದಿದ್ದಾರೆ ಮೂರು ಜನ. ಅವ್ರಿಗಿನ್ನೂ ಗೇಮ್ ಏನು ಅಂತಾನೆ ಗೊತ್ತಿಲ್ಲ. ಓಕೆ ಸರ್, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಮೂರು ಜನ ಬನ್ನಿ. ನಿಮ್ಮ ಹೆಸರು?
ಶ್ರೇಯಸ್.
ನಿಮ್ಮ ಹೆಸರು?
ರಾಕೇಶ್. ರಾಕೇಶ್.
ಓಕೆ, ಇಬ್ರು ಜನ ರಾಕೇಶ್, ಒಬ್ರು ಶ್ರೇಯಸ್. ಇಲ್ಲಿ ಮೂರು ಜನ ಇದ್ದಾರೆ ನೋಡಿ. ಮೂರು ಜಿಮ್ ಹೋಗ್ತೀರಲ್ಲ ನೀವು? ಮೂರು ಜನ ಜಿಮ್ ಹೋಗ್ತೀರಾ? Very good. And ಎಷ್ಟು ರೆಗ್ಯುಲರ್ ಹೋಗ್ತೀರಾ? ಎವ್ರಿ ಡೇ ಹೋಗ್ತೀರಾ, ವಾರಕ್ಕೆ ಒಂದ್ಸತ ಅಷ್ಟೇ? ವಾರಕ್ಕೆ ಆರು ದಿನ ಹೋಗ್ತೀರಾ ಮೂರು ಜನ? Okay, super. So game very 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 simple. Okay, ಇಷ್ಟೊತ್ತಾಯ್ತಲ್ಲ, ಎಲ್ಲರೂ ನಿಂತ್ಕೊಂಡಿದ್ದಾರೆ, ಕಾಲು ನೋಸ್ತಿರ್ಬೋದಲ್ಲ. ನೀವೇನು ಮಾಡ್ಬೇಕಂದ್ರೆ ಈ ಗೇಮಲ್ಲಿ ಕೂತ್ಕೊಳ್ಬೇಕಷ್ಟೇ. ಕೂತ್ಕೊಳ್ಬೇಕು. ಆದ್ರೆ ಆದ್ರೆ Any guesses? Chair ಇಲ್ಲ. Very good. ಮೂರು ಜನ ಕೂತ್ಕೊಳ್ಬೇಕು, ಆದ್ರೆ ಚೇರ್ ಇಲ್ಲ. ಆ ಪೊಸಿಷನ್ ಅನ್ನ ನೀವು ಎಷ್ಟು ತೋಳು ಮಾಡ್ತೀರಲ್ಲ, ನಮ್ಮ ಇವತ್ತಿನ ಒಬ್ರು ಲಕ್ಕಿ ವಿನರ್ಗೆ the Chennai shopping mall ವತಿಯಿಂದ ಒಂದು ಗಿಫ್ಟ್ ಕೂಡ ಸಿಗತ್ತೆ. ಎಲ್ಲರೂ ರೆಡಿ ಏನ್ರಿ? ಆ ಕಡೆಯಿಂದ ಸೌಂಡ್ ಸ್ಟಾಪ್ ಆದ್ರೆ ಈ ಕಡೆ ಗೇಮ್ ಸ್ಟಾಪ್ ಆಗುತ್ತೆ. ಸೊ ದಯವಿಟ್ಟು ಸೌಂಡ್ ಸ್ಟಾಪ್ ಆಗ್ಬಾರ್ದು. ಸಿಟಿ ಹೊಡಕ್ ಬರ್ತದಿಲ್ರಿ ಎಲ್ಲರಿಗೂ? ಇನ್ನು ಜೋರು, ಇನ್ನು ಜೋರು. Bring it on, come on. Super. ಇದೇ ತರ ಚಪ್ಪಾಳೆ ಬರ್ತಾ ಇರ್ಲಿ, ಸೌಂಡ್ ಬರ್ತಾ ಇರ್ಲಿ, ವಿಸಿಲ್ ಬರ್ತಾ ಇರ್ಲಿ. ಗೇಮ್ ಸ್ಟಾರ್ಟ್ ಮಾಡೋಣ್ರಿ. ರೆಡಿನಾ ಎಲ್ಲರೂ? ಆ ಇನ್ನು ಜೋರಾಗಿ ಸೌಂಡ್ ಬರ್ರಿ. ರೆಡಿನಾ ಎಲ್ಲರೂ? ಸೂಪರ್. ಬನ್ನಿ, ಮೂರು ಜನ ಸ್ಟ್ರೇಟ್ ಒಂದ್ ಲೈನ್ ಅಲ್ಲಿ ನಿಂತ್ಕೊಂಡ್ಬಿಡಿ. ಬನ್ನಿ, Rakesh one, Rakesh two. Yes, very good. Straight hands. ಕೂತ್ಕೊಂಡ್ಬಿಡಿ ಈಗ ಈ ಪೊಸಿಷನ್. ಓಕೆನಾ? ರೆಡಿನಾ? ರೆಡಿ ಅಲ್ವಾ ಎಲ್ಲರೂ? ಸೂಪರ್. ರೆಡಿ ಮೂರು ಜನ? Okay, three two one start.
ನಮಸ್ಕಾರ. Environment, confidence and
ನೋಡಿ, ಜಿಮ್ ಅಲ್ಲಿ ಸ್ಕ್ವಾಟ್ಸ್ ಮಾಡ್ತಾರಲ್ವಾ, ಸ್ಕ್ವಾಟ್ಸ್ ಮಾಡ್ತಾರೆ if I am not wrong. ಆ ವೆರಿ ಗುಡ್. ಈ ಪೊಸಿಷನ್ ಇವ್ರು ಎಷ್ಟೊತ್ತು ಹೋಲ್ಡ್ ಮಾಡ್ತಾರೆ, ಅದೇ ಇವತ್ತಿನ ಗೇಮ್. ನೋಡೋಣ. ಇವ್ರಿಗೆ ಎಷ್ಟು ಜನ ವೋಟ್ ಮಾಡೋರು? ಕೈ ಎತ್ತಿ. ಇವ್ರಿಗೆ ಎಷ್ಟು ಜನ ವೋಟ್ ಮಾಡೋರು? Very good. Rakesh one, Rakesh two. ಮೂರು ಜನ ಟಫ್ ಕಾಂಪಿಟಿಷನ್ ಕೊಡ್ಲಿಕತ್ತಾರಲ್ರಿ. ಸೂಪರ್. ಬರ್ಲಿ ಬರ್ಲಿ ಬರ್ಲಿ, ಕಮಾನ್, ವಂಡರ್ಫುಲ್. ಯಾರು ಬಿಟ್ಕೊಡಕ್ ರೆಡಿ ಇಲ್ಲ. ಸಖತ್ ಕಾಂಪಿಟೇಷನ್ ನಡೀತಾ ಇದೆ. But good try, good try. ನೋಡಿ ಈಗ competition between Rakesh one and Rakesh two. ಯಾರು ಗೆಲ್ತಾರ್ರಿ? One or two? One. Okay, let's see. ಅಲ್ಲ, ಈ ಚೇರ್ ಸ್ವಲ್ಪ ಕೆಳಗ್ ಹೋದಂಗಿಲ್ಲ. ಆ come on, you doing good.
ಜೋರದ ಚಪ್ಪಾಳೆ ಬರಲಿ. ಫಸ್ಟ್ ಆಫ್ ಆಲ್ ಮೂರು ಜನಕ್ಕೆ ಒಳ್ಳೆ ಕಾಂಪಿಟೇಷನ್ ಕೊಟ್ಟಿದ್ದಾರೆ, ಒಳ್ಳೆ ಪ್ರಯತ್ನ ಪಟ್ಟಿದ್ದಾರೆ. ಇನ್ನೂ ಜೋರಾಗಿ ಬರ್ಬೇಕ್ರಿಪ್ಪ. ಈ ಒಂದು ಪೊಸಿಷನ್ ಹೋಲ್ಡ್ ಮಾಡೋದು ಡೆಫಿನೆಟ್ಲಿ ತುಂಬಾ ಕಷ್ಟ, ಆದ್ರೂ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ರಾಕೇಶ್ ಟು, ನೀವು ಬನ್ನಿ ಸರ್, ನೀವೇ ವಿನ್ ಆಗಿರೋದಲ್ವಾ? Many many congratulations. And finally आपका ड्रीम काम में आया. Can we have a gift for a winner? Wilson sir, Wilson sir, can we have a gift for a winner? Congratulations. ಬರ್ಲಿ ಜೋರಾದ ಚಪ್ಪಾಳೆ from the Chennai Shopping Mall. Come on! Thank you, thank you, congratulations. So ನೀವೆಲ್ಲರೂ ನೀವೆಲ್ಲರೂ ಕಾತುರದಿಂದ ಕಾಯ್ತಿದ್ದೀರಾ ನಮ್ಮ ಸೆಲೆಬ್ರಿಟಿ ಆಗಿರುವಂತಹ ರಚಿತಾ ರಾಮ್ ಅವ್ರಿಗೋಸ್ಕರ. ಕೆಲವೇ ನಿಮಿಷದಲ್ಲಿ ಅವರು ಆಗಮಿಸಲಿದ್ದಾರೆ. ಹಾಗೇನೆ ಇವತ್ತಿನ ಈ ಒಂದು ಚೆನ್ನೈ ಶಾಪಿಂಗ್ ಮಾಲಿನ ಉದ್ಘಾಟನೆ ಕೂಡ ನಡೆಯುತ್ತದೆ. ಸೊ ತಾವೆಲ್ಲರೂ ಸಾಕಷ್ಟು ತಾಳ್ಮೆ ಇಟ್ಕೊಂಡಿದ್ದೀರಾ, ಅದನ್ನೇ ದಯವಿಟ್ಟು ಮೇಂಟೈನ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಕೆಲವೇ ನಿಮಿಷ and we will have our super star, the very beautiful, the dimple queen of cinema industry, Rachita Ram.
Vijay Vijay Kumar, Bulbul ಮಾತಾಡಕ್ಕಿಲ್ವಾ? ಬುಲ್ಬುಲ್ ಮಾತಾಡಕ್ಕಿಲ್ವಾ?
ಮತ್ತೆ ಯಾವ ಸಾಂಗ್ ರೀ ನಿಮ್ಗ?
ಕಣ್ಣಲೆ ಬಚ್ಚಿಡಲ, ಮಣ್ಣಲೆ ಮುಚ್ಚಿಡಲ.
ನನ್ನಾಡು ನನ್ನ ಬಳಗ ಇವನು, ಗೊತ್ತೇನು ನಂದೇ ದೃಷ್ಟಿ ಏನು.
Boss, boss, the boss.
I think ಮತ್ತೊಬ್ರು ಯಾರಾದ್ರೂ ಇದಾರ ರಚಿತಾ ರಾಮ್ ಅವ್ರ ಫೇವ್ರೆಟ್ ಸಾಂಗ್ ಅನ್ನ ಹಾಡ್ಬೇಕಂದ್ರೆ ನೀವೇ ಹಾಡ್ತೀರಾ? ತಗೊಳ್ಳಿ. ಇಲ್ವಾ? Okay, you okay, go on.
ನಿಂತಲ್ಲಿ ನಿಲ್ಲಲಾರೆ ಆಹಾ, ಕೂತಲ್ಲಿ ಕೂರಲಾರೆ ಆಹಾ, ಎಲ್ಲವೂ ನಡೆಯುತ್ತಿದೆ ಹೇಳಲು ಮಾತೇ ಇಲ್ಲ.
Wonderful, yeah, wonderful. Can we have a gift for our singers, please? The girls were super energetic. Thank you, congratulations. ನಿಮಗೆ ಒಂದು ಸ್ಮಾಲ್ ಗಿಫ್ಟ್ ಸಿಗ್ಲಿಕ್ಕೆ from the Chennai Shopping Mall. ಬರ್ಲಿ ಜೋರಾದ ಚಪ್ಪಾಳೆ. ಮೇಡಮ್ ಆಲ್ರೆಡಿ ಹೊರಟಿದ್ದಾರೆ, ಕೆಲವೇ ನಿಮಿಷದಲ್ಲಿ ಅವರೀಗ ಇಲ್ಲೂ ಕೂಡ ಆಗಮಿಸಲಿದ್ದಾರೆ for the inauguration of the Chennai Shopping Mall, your one stop destination for complete family shopping. So ಮತ್ತೊಮ್ಮೆ ದಯವಿಟ್ಟು ತಾವೆಲ್ಲರೂ ಒಂದು ಸ್ವಲ್ಪ ಪೇಷನ್ಸ್ ಇಟ್ಕೊಳ್ಬೇಕು. ಅವ್ರು ಆಲ್ರೆಡಿ ಹೊರಟಿದ್ದಾರೆ, ಐದು ನಿಮಿಷದಲ್ಲಿ ಬರಲಿದ್ದಾರೆ. ಹಾಗೇನೆ ನಿಮಗೋಸ್ಕರ ಈ ಒಂದು ಸ್ಪೆಷಲ್ ಆಫರ್ ಕೂಡ ನಡೀತಾ ಇದೆ ಇವತ್ತು. And only at ninety nine rupees ನೀವು ಸಾಕಷ್ಟು ಶಾಪಿಂಗ್ ಅನ್ನ ಮಾಡಬಹುದು. ಅದು ನಿಮ್ಮ ಬ್ರೈಡಲ್ ವೇರ್ ಆಗಿರಬಹುದು, ಫ್ಯಾಮಿಲಿ ಶಾಪಿಂಗ್ ಅಂದ್ಕೊಳ್ಳಿ, ಟೂ ಇಯರ್ಸಿನ ಮಗುವಿಂದ ಹಿಡಿದು ದೊಡ್ಡೋರ್ವರೆಗೂ ಪ್ರತಿಯೊಂದನ್ನು ಕೂಡ ಬೇಕಾಗಿರುವಂತಹ ಡಿಸೈನ್ಸ್ ಆಗಿರ್ಬೋದು, ಪ್ಯಾಟರ್ನ್ ಆಗಿರ್ಬೋದು. ಹಾಗೇನೆ ಟ್ರೆಡಿಷನಲ್ ಬಿಸ್ನೆಸ್ ಆಫ್ ಸ್ಯಾರೀಸ್ ಅಲ್ಲಿ ಇಪ್ಪತ್ತು ವರ್ಷದ ಈ ಒಂದು ಅನುಭವ ದಾವಣಗೆರೆಯಲ್ಲೂ ಕೂಡ ಈಗ ಇವರು ತಗೊಂಡು ಬಂದಿದ್ದಾರೆ. ಒಮ್ಮೆ ಜೋರಾದ ಚಪ್ಪಾಳೆ ಬರಲಿ for the Chennai Shopping Mall. Come on everyone. ಹದಿನೈದು ನೂರಕ್ಕಿಂತ ಹೆಚ್ಚಿನ ವೆರೈಟೀಸ್ ಅನ್ನ ನೀವು ನೋಡಬಹುದು. ಅದು ಕೂಡ ಒರಿಜಿನಲ್ ವೆರೈಟಿ, ಇವ್ರ ವತಿಯಿಂದಾನೇ ಇವರ ಮ್ಯಾನುಫ್ಯಾಕ್ಚರ್ ಆಗಿರುವಂತಹ ಒಂದು ವೆರೈಟೀಸ್ ಅನ್ನ, ಡಿಸೈನ್ಸ್ ಅನ್ನ ನೋಡಬಹುದು. ಅದರ ಜೊತೆಗೆ ಇನ್ನೂ ಸಾಕಷ್ಟು ಬ್ರ್ಯಾಂಡ್ಸ್ ಕೂಡ ಇದೆ. ಸೊ ಡೆಫಿನೆಟ್ಲಿ ಇನಾಗ್ರೇಷನ್ ಆದ ನಂತರ ನೀವು ಕೂಡ ಒಂದು ವರ್ಲ್ಡ್ ಆಫ್ ಶಾಪಿಂಗ್ ಅಲ್ಲಿ ಎಂಟರ್ ಆಗ್ತೀರಾ ಅಂತ ಹೇಳಿದ್ರೆ ತಪ್ಪಾಗಲಾರದು. ಸೊ ಎನದರ್ ಫೈವ್ ಮಿನಿಟ್ಸ್ ಅಲ್ಲಿ we will be receiving our super star Miss Rachita Ram here, the dimple queen of Sandalwood industry. And of course ಬಂದ ನಂತರ ಅವರು ಫಸ್ಟ್ ನಿಮ್ಮನ್ನ ಭೇಟಿ ಆಗ್ತಾರೆ, ನಿಮ್ಮನ್ನ ಮಾತಾಡಿಸ್ತಾರೆ. ಮಾಲ್ ನೋಡಿದ ನಂತರ ಮತ್ತೆ ಬಂದು ಅವರ ಒಂದು ಅನುಭವವನ್ನು ನಿಮ್ ಜೊತೆಗೆ ಹಂಚ್ಕೊಳ್ತಾರೆ. ಸೊ ಇದೇ ಒಂದು ಪೇಷನ್ಸ್ ಅನ್ನ ಇಟ್ಕೊಳ್ಬೇಕು ಅಂತ ದಯವಿಟ್ಟು ಕೇಳ್ಕೊತಾ ಇದ್ದೀನಿ. ಸೊ ಎಲ್ಲರೂ ರೆಡಿ ಆಗ್ಬಿಡಿ, ಕೆಲವೇ ನಿಮಿಷದಲ್ಲಿ ಬರಲಿದ್ದಾರೆ. ಹಾಗೇನೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಸ್ಪೆಷಲ್ ಆಗಿ ನಿಮಗೋಸ್ಕರ ಇನಾಗ್ರಲ್ ಆಫರ್ ನಡೀತಾ ಇದೆ. ಇಪ್ಪತ್ತಾರು ಬ್ರಾಂಚಸ್ ನಮ್ಮ ಭಾರತದಲ್ಲಿ ಆಲ್ರೆಡಿ ಇದ್ದು, ಈಗ ನಮ್ಮ ಕರ್ನಾಟಕದಲ್ಲಿ ಮೊದಲನೆಯ ಬ್ರಾಂಚ್ ಅನ್ನ ನಮ್ಮ ದಾವಣಗೆರೆಯಲ್ಲಿ ಇವರು ಇನಾಗ್ರೇಟ್ ಮಾಡ್ಲಿಕ್ಕೆ ಅಂದ್ಮೇಲೆ ಎಂತ ಹೆಮ್ಮೆಯ ವಿಷಯ ರೀ. ಬರ್ಲಿ ಒಮ್ಮೆ ಜೋರಾದ ಚಪ್ಪಾಳೆ, because ದಾವಣಗೆರೆಯಲ್ಲಿನೇ ಫಸ್ಟ್ ಆಗಿ ಈ ಒಂದು ಬ್ರಾಂಚ್ ಅನ್ನ ಓಪನ್ ಮಾಡ್ತಿದ್ದಾರೆ ಇಡೀ ಕರ್ನಾಟಕದಲ್ಲಿ. ಕೂಡ ಪಡೆದ್ರು. ಅದಷ್ಟೇ ಅಲ್ಲದೆ ಎರಡು ಸಾವಿರದ ಹದಿನೈದರಲ್ಲಿ ರಿಲೀಸ್ ಆಗಿರುವಂತಹ ರನ್ನ ಮೂವಿಗೋಸ್ಕರ ಇವ್ರಿಗೆ ಬೆಸ್ಟ್ ಆಕ್ಟ್ರೆಸ್ ಅವಾರ್ಡ್ ಕೂಡ ಸಿಕ್ಕಿತ್ತು. ಫೈನಲಿ ತಾವೆಲ್ಲರೂ ಕಾತರದಿಂದ ಕಾಯ್ತಿರುವಂತಹ ಒಂದು ಕ್ಷಣ ಬಂದಿದೆ. The Chennai Shopping Mall ಇನಾಗ್ರೇಷನ್ಗಾಗಿ ಆಗಮಿಸಿದ್ದಾರೆ ನಮ್ಮ
ಆನ್ the count, ಹತ್ತು, ಒಂಬತ್ತು, ಎಂಟು, ಏಳು, ಆರು, ಐದು, ನಾಲ್ಕು, ಮೂರು, ಎರಡು.
ಮೊಟ್ಟ ಮೊದಲ ಒಂದು ಚೆನ್ನೈ ಸೂಪರ್ ಮಾಲ್ ನ ಓಪನ್ ಮಾಡಿದ್ದಾರೆ. ಜೋರಾದ ಚಪ್ಪಾಳೆ ಮತ್ತೊಮ್ಮೆ ಈ ಓಪನಿಂಗ್ ಸೆರೆಮನಿಗೆ ಮೇಡಮ್ ಅವರು.
ನನಗೊಂದು ಮಾತಿದೆ, ನೀವು ಮೂರು ಜನ ಹೆಣ್ಮಕ್ಳು ಸ್ಕೂಲ್ ಗರ್ಲ್ಸ್ ಬನ್ನಿ ಇಲ್ಲಿ ಒಂದ್ ನಿಮಿಷ.
ಆವಾಗ ನೀವು ಡೆಫಿನೆಟ್ಲಿ ಆ ಒಂದು ಸೆಲ್ಫೀಸ್ ಎಲ್ಲ ತಗೊಳ್ಬಹುದು. ಅಲ್ಲಿವರೆಗೂ ದಯವಿಟ್ಟು ಒಂದ್ ಸ್ವಲ್ಪ ಪೇಷನ್ಸ್ ಇಟ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ.
ನಿಮ್ಮ ಹೆಸರು? ತೇಜಸ್ವಿನಿ. ನಿಮ್ಮ ಹೆಸರು?
ವಿದ್ಯಾ ಕನಕ.
ಸೊ ತೇಜ.
ಆ ಒಂದು ಕ್ಷಣಕ್ಕೋಸ್ಕರ ನಾವೆಲ್ಲರೂ ಕೂಡ ಕಾತುರದಿಂದ ಕಾಯ್ತಾ ಇದ್ದೀವಿ. ಅಂಡ್ ಈಗ ಇನಾಗ್ರೇಷನ್ ಮಾಡಲು ಬಂದಿದ್ದಾರೆ ನಮ್ಮ dimple queen, the beauty queen of cinema industry, Rachita Ram ಅವರು. ಫೈನಲಿ ಈ ಒಂದು ರಿಬನ್ ಕಟಿಂಗ್ ಮುಖಾಂತರ ಇವತ್ತಿನ ಈ ಒಂದು ಇನಾಗ್ರೇಷನ್ ಕಾರ್ಯಕ್ರಮವನ್ನು ನಾವು ಮಾಡಲಿದ್ದೇವೆ for the Chennai Shopping Mall. ಕರ್ನಾಟಕದಲ್ಲಿ ಮೊದಲನೆಯ ಬ್ರಾಂಚ್ ಅನ್ನ ನಮ್ಮ ದಾವಣಗೆರೆಯಲ್ಲಿ ಇನಾಗ್ರೇಟ್ ಮಾಡಲಿದ್ದಾರೆ. ಹಾಗೇನೆ ಇಡೀ ಭಾರತದಲ್ಲಿ ಇಪ್ಪತ್ತಾರು ಬ್ರಾಂಚ್ ಗಳನ್ನ ಹೊಂದಿರುವಂತಹ the Chennai shopping mall ಈಗ ನಮ್ಮ ದಾವಣಗೆರೆಯಲ್ಲಿ ಬಂದಿದೆ with amazing amazing inaugural offers. ಆ ಒಂದು ಜೊತೆಗೆ a complete family shopping as well. So ladies and gentlemen, ಈಗ ರಿಬ್ಬನ್ ಕಟಿಂಗ್ ಆಗಲಿದೆ. ದಯವಿಟ್ಟು ತಾವೆಲ್ಲರೂ ಜೋರಾದ ಚಪ್ಪಾಳೆ ಮುಖಾಂತರ ತಾವು ಕೂಡ ಪಾಲ್ಗೊಳ್ಬೇಕು in this beautiful inauguration ceremony ಅಂತ ಹೇಳ್ತಾ ಇದ್ದೀನಿ. ಬನ್ನಿ, ಜೋರಾದ ಚಪ್ಪಾಳೆ for the Chennai Shopping Mall and Rachita Ram. Ladies and gentlemen, ಬರ್ಲಿ ಜೋರಾದ ಚಪ್ಪಾಳೆ. ನಿಮ್ಮ ಮುಂದೆ ನಮ್ಮ beauty queen, the Talented Rachita Ram ಅವರು.
ಶಾಪಿಂಗ್ ಮಾಡಿ ಪ್ಲೀಸ್ ಅಂತ ಕೇಳ್ಕೊಳ್ತೀನಿ. ತುಂಬಾ ಅದ್ಭುತವಾಗಿದೆ ಕಲೆಕ್ಷನ್ಸ್. ಹಾಗೆ ಏನಪ್ಪಾ ಫೋಟೋನ ಹೆಂಗ್ ಫೋಟೋ ಆಗತ್ತೆ? ಈ ಬಾಸ್ ದಾವಣಗೆರೆಯಲ್ಲಿರೋ ತಾಯಿ ದುರ್ಗಮ್ಮನ ಆಶೀರ್ವಾದ ನಮ್ಮೆಲ್ರಿಗೂ ಇರ್ಲಿ ಅಂತ ಹೇಳ್ತಾ, ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೆ ಆರೋಗ್ಯ ಕೊಟ್ಟು ಹೀಗೆ ಖುಷಿಯಿಂದ ನೆಮ್ಮದಿಯಿಂದ ಇರ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. Davanagere, I love you all. Thank you so much. ಮತ್ತೊಮ್ಮೆ ಬರ್ತೀನಿ ಆದಷ್ಟು ಬೇಗ, ಸರಿನಾ?
Rachita ma'am, just a small question, Rachita ma'am. So complete mall experience ಹೇಗಿತ್ತು?
ತುಂಬಾ ಚೆನ್ನಾಗಿತ್ತು, ತುಂಬಾ ಅದ್ಭುತವಾಗಿದೆ ಕಲೆಕ್ಷನ್ಸ್. ನಾನು ಅದೇ ಹೇಳಿದೆ. Bye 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 bye. Okay, so ತುಂಬಾ ಬ್ಯೂಟಿಫುಲ್ ಕಲೆಕ್ಷನ್ಸ್ ಇದೆ. ನಾನು ಅದೇ ಹೇಳಿದೆ ಪ್ರತಿ ಒಂದು. ಅಂಡ್ ಇವತ್ತು ಒಂದೇ ದಿನ ಮಾತ್ರ ಆಫರ್ ಅಂತ ಅನ್ಕೊಂಡೆ ನೈಂಟಿ ನೈನ್ ರುಪೀಸು, ಬಟ್ ಇಲ್ಲ, ಪ್ರತಿದಿನ ಇರುತ್ತಂತೆ. ಸೊ it's very affordable, ಆರಾಮ್ಸೆ ಹೋಗಿ ಶಾಪಿಂಗ್ ಮಾಡ್ಬೋದು.
ನೀವು ಕಂಪ್ಲೀಟ್ ಮಾಲ್ ಅಲ್ಲಿ ನೋಡಿರುವಂತಹ ಪ್ರತಿಯೊಂದು ಉಡುಗೊರೆಯಲ್ಲಿ anything that you like the most?
I love it and they gifted me.
Oh wow, okay. Most famous and the most amazing complete family shopping experience ಅನ್ನ ಕೊಡುವಂತಹ ಇಪ್ಪತ್ತು ವರ್ಷಗಳ ಟೆಕ್ಸ್ಟೈಲ್ ಇಂಡಸ್ಟ್ರಿಯಲ್ಲಿ.
ಗಾಯ್ಸ್, ನೋಡಿದ್ರಲ್ಲ, ತುಂಬ ಅದ್ದೂರಿಯಾಗಿ ನಡೀತು ಓಪನಿಂಗ್ ಅಂತೂ, ತುಂಬ ಅದ್ದೂರಿಯಾಗಿ ನಡೀತು. Rachita Ram ಅವರು ಬಂದು ತುಂಬ ಅದ್ದೂರಿಯಾಗಿ ಓಪನಿಂಗ್ ಮಾಡಿದರು. ನೀವು ಬೇಕಾದ್ರೆ ಬರ್ಬೋದು, ಇಲ್ಲಿಗೆ ಬಂದು ಶಾಪಿಂಗ್ ಮಾಡ್ಬೋದು. ತೊಂಬತ್ತೊಂಬತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಎಲ್ಲ, ಏನು ಬೇಕಾದ್ರೂ ತಗೊಬೋದು ನೀವು. ಇವತ್ತಿಂದ ಸ್ಟಾರ್ಟಿಂಗು. ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡಿ. ಮತ್ತೆ ನಾಳೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.